ನನ್ನ ಪ್ರೀತಿಯ ಕನ್ನಡಿಗರಿಗೆ ನಿಮ್ಮ ಪ್ರೀತಿಯ ಕನ್ನಡಿಗ ಮಾಡುವ ನಮಸ್ತೆ. ನೆನ್ನೆ ಮಾರ್ಕೆಟ್ ಅನಾಲಿಸಿಸ್ ಹೇಗೆ ಅಂತ ಅಂದರೆ, ಪ್ರೀವಿಯಸ್ ಡೇ ನಿನ್ನೆಗಿಂತ twelfth day full bullish movement ಆಯಿತು. ಏಕೆಂದರೆ ಕದನ ವಿರಾಮ ಘೋಷಣೆ ಆಗಿದ್ದರಿಂದ ಫುಲ್ ಸೆಂಟಿಮೆಂಟ್ ಅಪ್ಸೈಡ್ ಇತ್ತು. ತಿರ್ಗಿ ನಿನ್ನೆ ತುಂಬ ಫುಲ್ಲು ಎಷ್ಟು ಅಪ್ ಆಗಿತ್ತು, ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ತಿರ್ಗಾ ಡೌನ್ ಆಗಿದೆ. ಏಕೆಂದರೆ ತಿರ್ಗಾ ಪಾಕಿಸ್ತಾನ ಅಟ್ಯಾಕ್ ಮಾಡಿದ್ರಿಂದ ಮತ್ತೆ ಮಾರ್ಕೆಟ್ ಫಾಲ್ ಆಯಿತು. ಮಾರ್ಕೆಟಲ್ಲಿ ಏನಿಲ್ಲ, ನೈಂಟಿ ಪರ್ಸೆಂಟ್ ಪೀಪಲ್ಸ್ಗಳು ಹೇಗೆ ಥಿಂಕ್ ಮಾಡ್ತಾರೆ ಆ ಥರ ಆಪೋಸಿಟ್ ಮಾರ್ಕೆಟ್ ಬಿಹೇವ್ ಮಾಡುತ್ತೆ. ತುಂಬ ಕಾಂಪ್ಲಿಕೇಟೆಡ್ ಇರುತ್ತೆ, ಬಟ್ ನಾವು ಕಾಂಪ್ಲಿಕೇಶನ್ ಥರ ಥಿಂಕ್ ಮಾಡಿದಾಗ ಈಸಿಯಾಗಿ ನೋಡಿದಾಗ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ. ನೋಡಿ, ನಿನ್ನೆ ಮಾರ್ಕೆಟು ಫಸ್ಟ್ ಇಲ್ಲಿಗೆ ಹೈ ಮಾಡುತ್ತೆ, ಪ್ರೀವಿಯಸ್ ಡೇನ ಹೈನೂ ಕೂಡ ಬ್ರೇಕ್ ಮಾಡುತ್ತೆ. ಬ್ರೇಕ್ ಮಾಡಿ twenty four thousand nine seventy five so round ನಂಬರಿಂದ R N R ಲೆವೆಲಿಂದ reversal ಆಗುತ್ತೆ. ರಿವರ್ಸಲ್ ಆಗಿ ಮೈನ್ ಆಗಿ ತಿರ್ಗಾ ಮೇಜರ್ ಇಲ್ಲಿ ಒಂದು ಮತ್ತೆ ಬಯರ್ ಸೆಂಟರ್ ಆಗಿರ್ತಾರೆ. ಇಲ್ಲಿ ಫೈವ್ ಮಿನಿಟ್ಸಲ್ಲಿ ನೋಡಿದಾಗ ಇಲ್ಲಿ ಸ್ವಲ್ಪ ಕನ್ಸಲ್ಟೇಷನ್ ಆಗಿರೋದು ಗೊತ್ತಾಗುತ್ತೆ ನೋಡಿ. ಹ್ಞೂ ಇಲ್ಲಿಂದ ಬ್ರೇಕ್ ಆಗಿದೆ ನೋಡಿ ಡೈರೆಕ್ಟಾಗಿ. ಇದು ಡೋಜಿಸ್ ಔಟ್ ಆಫ್ ಕ್ಯಾಂಡಲ್ ಮಾಡಿ ಫೈವ್ ಮಿನಿಟ್ಸಲ್ಲಿ ಇದಿಲ್ಲಿ ಬ್ರೇಕ್ ಆಗಿ ಈ ಲೆವೆಲಿಂದ ನೋಡಿ ಇಲ್ಲಿ ಹೋಲ್ಡ್ ಆಗಿತ್ತು. ಇಲ್ಲಿ ಹೋಲ್ಡ್ ಆಗಿ ಬಯರ್ಸ್ ಪೊಸಿಷನ್ನ ಬಿಲ್ಡ್ ಮಾಡಿ ಇಲ್ಲಿಂದ ಅಪ್ಸೈಡ್ ತೊಗೊಂಡೋಗಿದ್ರು. ಎಷ್ಟು ಪಾಯಿಂಟ್ಸ್ ತೊಗೊಂಡೋಗಿದ್ರು? Two fifty four points upside move ಆಗಿತ್ತು ಇಲ್ಲಿಂದ. ಇಲ್ಲಿಂದ ಮತ್ತೆ ರಿವರ್ಸಲ್ಲಿ ಹೋಗಿ ಒಂದು ಪುಲ್ ಬ್ಯಾಕ್ ಆಗಿ ಮತ್ತೆ ಬಂದು ಇಲ್ಲಿ ಸ್ವಲ್ಪ ಕನ್ಸಲ್ಟೇಷನ್ ಮಾಡಿ ಮತ್ತೆ ಬ್ರೇಕ್ ಮಾಡಿ ಈ ಲೆವೆಲಿಂದ, ಈ ಸ್ವಿಂಗ್ ಲೆವೆಲಿಂದ ಮತ್ತೆ ಅಪ್ಸೈಡ್ ಮೊಮೆಂಟಮ್ ಕೊಟ್ಟು ಈ ಇಲ್ಲಿ ಸೆಲ್ಲರ್ಸ್ ಏನು ಆಕ್ಟಿವ್ ಆಗಿದ್ರು ಅವ್ರು ಮತ್ತೆ ಮಾರ್ಕೆಟ್ನ ಕೆಳಗಡೆ ತಂದು ಇವರು ಸ್ಟಾಪ್ ಲಾಸ್ ಹಿಟ್ ಮಾಡಿದ್ದಾರೆ. ಊರಲ್ಲಿ ಮಾರ್ಕೆಟ್ ನೋಡಬೇಕು ಅಂದರೆ ಒಂದು ಸಪೋರ್ಟ್ ಇಲ್ಲಿವರೆಗೂ ಬಂದಿದೆ, twenty five thousand twenty four thousand five fifty ಇದಾದ ಒಂದು ಆರ್ ಎನ್ ಲೆವೆಲ್ ಆಗುತ್ತೆ. ಇವತ್ತಿನ ದಿನ ಮಾರ್ಕೆಟ್ ನಾವು ಹೇಗೆ ಮಾಡ್ಬೋದು ಅಂತ ಅಂದರೆ, ಇಲ್ಲಿಂದ ಸೆಲ್ಲರ್ಸ್ ಆಕ್ಟಿವ್ ಆಗಿದ್ದಾರೆ, ಇಲ್ಲಿಂದ ಬಯರ್ಸ್ ಆಕ್ಟಿವ್ ಆಗಿದ್ದಾರೆ. ಇವೆರಡೂ ಲೈನ್ ಬ್ರೇಕ್ ಆಗುವಲ್ಲವರೆಗೂ ಅಷ್ಟೊಂದು ಯಾವುದೇ ಲಾಂಗ್ ಸೈಡ್ ಪೊಸಿಷನ್ ಸಿಗಲ್ಲ. ಹೋದ ಎಕ್ಸ್ಪೈರಿ ಆಗಿರೋದ್ರಿಂದ ನೋಡಬೇಕು, ಫುಲ್ ಸೈಡ್ ವೇಸಲ್ಲಿ ಇರುತ್ತೆ ಅನಿಸುತ್ತೆ ಮಾರ್ಕೆಟು. ನೋಡುವ, ಇನ್ನು ನೈನ್ ಮಿನಿಟ್ಸ್ ಇದೆ ಮಾರ್ಕೆಟ್ ಓಪನ್ ಆಗಲಿಕ್ಕೆ, ನೋಡುವ.